ಹೇಳಿ, ನಿಮ್ಗೆ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಪಕ್ಷ ನಮಗೆ ಬೇಡ ಮೇಡಮ್, ನಾವು ಓನ್ಲಿ ಒನ್ ನರೇಂದ್ರ ಮೋದಿ ಅವ್ರ ಜೊತೆ ಇದ್ದೇವೆ ನಾವು. ಪಕ್ಷ ಬೇಡ ನಮ್ಗೆ.
ಅಭಿವೃದ್ಧಿ ಅಂತಾನು ನೋಡ್ಬೇಕಲ್ಲ.
ಅದೇ ನರೇಂದ್ರ ಮೋದಿ, ಓನ್ಲಿ ಮೋದಿ.
ಮೋದಿ ಅವರು ಕೇಂದ್ರದಲ್ಲಿ ಆಡಳಿತ ಮಾಡ್ತಾರಪ್ಪ. 6 ಬಾರಿ ಗೆದ್ದಂಥ ನಿಮ್ಮದೇ ಕ್ಷೇತ್ರದ ಉತ್ತರ ಕನ್ನಡ ಭಾಗದ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅನ್ಸುತ್ತೆ ನಿಮಗೆ?
ಹಾಂ, ಅಭಿವೃದ್ಧಿ ಏನು 50% ಮಾಡಿದ್ದಾರೆ, 50% ಮಾಡಿಲ್ಲ ಅವರು.
ಅಲ್ಲ, 6 ಸಲ ಆರ್ಸ್ ಬರ್ಬೇಕಿತ್ತ 50% ಮಾಡಕ್ಕೆ?
ಅದೇ ಜನರೆಲ್ಲ ಜನರಿಗೆ ಮೇಡಮ್, ಎಲ್ಲ ಜನರಿಂದ ಜನರಿಂದ ಎಲ್ಲ ಸ್ವಾಭಿಮಾನ ಅದಕ್ಕೆ ಹಾಕಿದವರು.
ಜನರಿಂದ
BJP Modi ಅಂತ ಹಾಕಿದ್ದಾರೆ ಅವರು, ಮತ್ತೆ ಏನಿಲ್ಲ ಅವ್ರಿಗೆ.
ಸರಿ, ನಾನು ಒಪ್ಕೋತೀನಿ, ಮೋದಿ ಅಲೆ ಇದೆ, ಅದರಿಂದ ಅವರು ಹೆಂಗೋ ಆರ್ಸಿ ಬಂದ್ರು ಅಡ್ಡಿ ಇಲ್ಲ.
ಹಾಂ ಹಾಂ ಓಕೆ.
ಆದರೆ ಒಂದು ಜಿಲ್ಲಾಸ್ಪತ್ರೆನೋ ಒಂದು ಏನಾದ್ರೂ ಅಭಿವೃದ್ಧಿ ಕೆಲ್ಸನೋ ಏನೋ ಒಂದು ಮಾಡ್ಬೋದಿತ್ತಲ್ವಾ?
ಹಾಂ,
6 ಸಲ ಗೆದ್ರು, ಈಗ ಒಂದ್ಸಲಿ ಎರಡ್ ಸಲಿ ಆದ್ರೆ ನಿಮ್ಮ ಕ್ಷೇತ್ರ ದೊಡ್ಡದಿದೆ, ಓಡಾಡ್ಬೇಕು ನೋಡ್ಬೇಕು ಅಂತ ಇರುತ್ತೆ.
ಅದೇ
ಈಗ 6 ಸಲ ಆರಿಸಿ ಬಂದಾಗ್ಲೂ ಏನೋ ಅಭಿವೃದ್ಧಿ ಕೆಲಸ ಮಾಡ್ಲಿಲ್ಲ ಅಂದಾಗ.
ಅದೇ ಅದಕ್ಕೆ ಅವ್ರಿಗೆ ಈ ಸರಿ ಟಿಕೆಟ್ ಕೊಡಿಲ್ಲ. ಮೋದಿ ಅವರೆಲ್ಲ ನೋಡ್ತಾರೆ, ಅಲ್ಲಿಂದ ಕೇಂದ್ರ ನೋಡಿ ಎಲ್ಲ ನೋಡ್ತಾರೆ. ಅದಕ್ಕಾಗಿ ಅವ್ರು ಅಭಿವೃದ್ಧಿ ಮಾಡಿಲ್ಲ ಅಂತ ವಿಶ್ವಕ್ಕೆ ಮತ್ತೆ ಇದು ಕೊಟ್ಟಿದ್ದಾರೆ, ಚಾನ್ಸ್ ಕೊಟ್ಟಿದ್ದಾರೆ.
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡರ ಮಧ್ಯೆ ಫೈಟ್ ಇದೆ ಅನ್ಸುತ್ತಾ?
ಹಾಂ, ಫೈಟ್ ಐತೆ, 50-50%.
ಫೈಟ್ ಇದೆ.
ಹಾಂ.